ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಮಾಜ ಸೇವಕರು ಶ್ರೀಮತಿ ಭಾರತಿ ಬೆಣ್ಣಿಯವರ ಹುಟ್ಟುಹಬ್ಬದ ಸಂಭ್ರಮ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹೊಸಪೇಟೆ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಶ್ರೀಮತಿ ಭಾರತಿ ಬೆಣ್ಣಿಯವರು ಸಮಾಜ ಕಲ್ಯಾಣ ಮಹಿಳಾ ಮಂಡಳ ಹಾಗೂ ಆ, ದೊಡ್ಡನಾನ ಬುದ್ಧಿಮಾಂದ್ಯ ಮಕ್ಕಳಿಗೆ ಶಾಲೆಗೆ ತೆರಳಿ ಸಿಹಿಯನ್ನ ಹಂಚುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಭಾರತಿ ಬೆಣ್ಣಿ ಅಭಿಮಾನಿ ಬಳಗ, ಹಿರಿಯ ಸಾಹಿತಿಗಳಾದ ಪ್ರಕಾಶ್ ಹೊಸಮನಿ, ರವಿ ಬೆಣ್ಣಿ, ಕಾಡೇಶ್ ಗೋಳಪ್ಪಗೋಳ್ ಹಾಗೂ ಶಂಕರ್ ಭಜಂತ್ರಿ, ಗಣೇಶ್ ತಳವಾರ್, ಬಾಳೇಶ್ ಕಾಂಬಳೆ, ಬಸಪ್ಪ ಗೋಳಪ್ಪಗೋಳ್, ರವಿ ಕೊಟಗಿ, ರಾಜು ಅರಳಿಕಟ್ಟಿ, ಬಾಲಕೃಷ್ಣ ವಡ್ಡರ್, ನಿರ್ವಾನಟ್ಟಿ, ಲೇಬರ್ ಕ್ಯಾಂಪ್ ಗ್ರಾಮದ ಹಿರಿಯರು ಹಾಗೂ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಗ್ರಾಮ ಪಂಚಾಯತ್ ಹೊಸಪೇಟೆಯ ಸದಸ್ಯರಾದಂಥ, ಲೇಬರ್ ಕ್ಯಾಂಪಿನ ನಿವಾಸಿಗಳಾದಂಥ, ಸಮಾಜ ಸೇವಕರಾದಂಥ ಹಾಗೂ ಹುಕ್ಕೇರಿ ತಾಲೂಕಿನ ಯಾವುದಾದ್ರೆ ಕುಂ ತಾಲೂಕಾ ಸಮಿತಿಯ ಸದಸ್ಯರಾದಂಥ ಶ್ರೀಮತಿ ಭಾರತಿ ಬೆನ್ನಿಯವರ ಹುಟ್ಟು ಹಬ್ಬದ ಅಂಗವಾಗಿ ಇವತ್ತಿನ ದಿವಸ ಹೆಡ್ಕಲ್ ಡ್ಯಾಮ್ನಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಈ ಒಂದು ಕಾರ್ಯಕ್ರಮದ ಮೇಲೆ ಈ ಒಂದು ಸ್ವಧಾರ ಗೃಹದ ಅಧ್ಯಕ್ಷ ಆದಂಥ
ಎರಡು ಮಾತುಗಳನ್ನು ಹೇಳಬೇಕಂದ್ರೆ.
ಮಾಲೀಕರು.